ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದ ಕ್ರೂರ ದಾಳಿಯನ್ನು ಖಂಡಿಸಿ ಶಿಡ್ಲಘಟ್ಟದ ಕೋಟೆ ವೃತ್ತದಲ್ಲಿ ಮೌನ ಪ್ರತಿಭಟನೆ ಮತ್ತು ಮೋಂಬತ್ತಿ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಬಜರಂಗದಳ, ಬಿಜೆಪಿ ಸೇರಿದಂತೆ ಹಲವು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಘಟನೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮೃತರಿಗೆ ಮೋಂಬತ್ತಿ ಬೆಳಗಿ ಶ್ರದ್ಧಾಂಜಲಿ ಅರ್ಪಿಸಿ ನಂತರ ಮೌನ ಆಚರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ಹಿಂದೂಪರ ಸಂಘಟನೆಗಳ ಮುಖಂಡರು ಸುರೇಂದ್ರಗೌಡ, ರೂಪಸಿ ರಮೇಶ್ ಹಾಗೂ ಸ್ಥಳೀಯ ನಾಗರಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ್ಥಾನಕ್ಕೆ भारत माता की जय। जय श्री राम। जय जय श्री राम। जय श्री राम। जय श्री राम। अमर रहे, अमर रहे, अमर रहे। बोलो भारत माता की जय। बोलो भारत माता की जय। जय श्री राम। ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ದೇಶದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ, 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 ಕುತಂತ್ರಿ ಪಾಕಿಸ್ತಾನಕ್ಕೆ, ಕುತಂತ್ರಿ ಪಾಕಿಸ್ತಾನಕ್ಕೆ. ಬಿಟ್ಟು ಹೇಳಿ ಇಲ್ಲಿ ನಡೆದಿರುವಂತಹ ಈ ನೂರಾರು ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಯಾವುದೇ ಭಾಷಣ ಇಲ್ಲ. ಮೃತರಿಗೆ 2 ನಿಮಿಷ ಗೌರವ ಅಂತ ಗೌರವ ಶ್ರದ್ಧಾಂಜಲಿ ಸಲ್ಲಿಸಿ ನಾವು ಕಾರ್ಯಕ್ರಮವನ್ನು ಮೌನಾಚರಣೆ ಮುಗಿಸ್ತಾ ಇದ್ದೀವಿ. 2 ನಿಮಿಷ ಮೌನಾಚರಣೆ ಮಾಡಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಯಾವುದೇ ಭಾಷಣ ಇಲ್ಲ, ಯಾರಿಗೂ ಇದು ಇಲ್ಲ. ನಾವು
ನಾಮರ್ದ ಪಾಕಿಸ್ತಾನಕ್ಕೆ, ಮಂತ್ರಿ ಬುದ್ಧಿ ಪಾಕಿಸ್ತಾನಕ್ಕೆ. बोलो भारत माता की, बोलो भारत माता की.
ಮೌನಾಚರಣೆ ಪ್ರಾರಂಭ ಆಗುತ್ತೆ. ದಯವಿಟ್ಟು ಯಾರು ಮಾತನಾಡಬಾರ್ದು.
ಅಂತಹ ಒಂದು ಭಯೋತ್ಪಾದಕರ ದಾಳಿಯಲ್ಲಿ, ಉಗ್ರರ ದಾಳಿಯಲ್ಲಿ ಇದಕ್ಕೆ ಕುಮ್ಮಕ್ಕು ಯಾರು ಅನ್ನೋದು ಎಲ್ರಿಗೂ ಗೊತ್ತಾಗಿರ್ತಕ್ಕಂಥ ವಿಷಯನೇ. ಒಂದು ಜಾತಿಯನ್ನು ಕೇಳಲಿಲ್ಲ ಅವರು, ಕೇವಲ ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು ಸುಮಾರು 28 ಜನಗಳನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಅದು ಯಾವ ರೀತಿಯಾದಂತಹ ಒಂದು ಅಮಾನವೀಯ ಕೃತ್ಯ ಅಂತ ಹೇಳಿದ್ರೆ, ಹೆತ್ತ ಮಕ್ಕಳ ಮುಂದೆ, ಕಟ್ಕೊಂಡಿರ್ತಕ್ಕಂತಹ ಧರ್ಮ ಪತ್ನಿಯ ಮುಂದೆ, ಜನ್ಮ ಕೊಟ್ಟಿರ್ತಕ್ಕಂತಹ ತಂದೆ ತಾಯಿಗಳ ಮುಂದೆ ನೀನು ಯಾವ ಧರ್ಮ ಅಂತ ಕೇಳಿ ಅದನ್ನ ಖಾತ್ರಿ ಪಡಿಸ್ಕೊಳ್ಳಿಕ್ಕೆ ಅವರ ವಸ್ತ್ರವನ್ನ ಬಿಚ್ಚಿಸಿ ಆ ಕನ್ಫರ್ಮೇಶನ್ ಮಾಡಿಕೊಂಡು ಅವರ ತಲೆಗೆ ಗುಂಡಿಕ್ಕಿ ಕೊಲ್ತಕ್ಕಂಥ ಕೆಲಸವನ್ನ ಈ ಪಾಕಿಸ್ತಾನದ ಒಂದು ಕುಮ್ಮಕ್ಕಿನಿಂದ ಬಂದಿರತಕ್ಕಂತಹ ಉಗ್ರರು ಒಂದು ದಾಳಿಯನ್ನ ಮಾಡಿರ್ತಾರೆ. ಏನು ನಮ್ಮ ನರೇಂದ್ರ ಮೋದಿಯವರು ಭಾರತವನ್ನ ಯಾವುದೇ ಧರ್ಮ ಆಗಿರಲಿ ಒಂದು ಸಹಬಾಳ್ವಿತ್ವ ನಡೆಸಬೇಕು ಅಂತ ಎಲ್ಲರೂ ಒಟ್ಟಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ರು. ಅದನ್ನ ವಿಘ್ನ ಮಾಡ್ತಕ್ಕಂಥ ಕೆಲಸವನ್ನ ಈ ಉಗ್ರರು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಮಾಡಿರ್ತಾರೆ. ಹಾಗಾಗಿ ನಮ್ಮ ಕರ್ನಾಟಕದಿಂದನೂ ಪ್ರವಾಸಿಗರು ಸುಮಾರು ಜನ ಹೋಗಿದ್ರು ಅಲ್ಲಿ, ಅವರಲ್ಲೂ ಸಹ ಮೂವರು ಮೃತಪಟ್ಟಿರ್ತಾರೆ. ನಾವು ಟಿವಿಗಳಲ್ಲಿ ಎಲ್ಲ ನೋಡ್ತಿರ್ಬೇಕಾದ್ರೆ ನಮಗೆ ತುಂಬ ನೋವಾಯಿತು. ಏನಂತ ಹೇಳಿದ್ರೆ, ಅಲ್ಲಿ ಒಂದು ಪ್ರವಾಸಕ್ಕೆ ಅಂತ ಮಕ್ಕಳನ್ನ ಕರ್ಕೊಂಡೋಗಿದ್ರೆ ಎತ್ತ ಮಕ್ಕಳ ಮುಂದ್ಗಡೆ ತನ್ನ ಎತ್ತ ತಂದೆಯನ್ನ ನೇರವಾಗಿ ಗುಂಡಿಕ್ಕಿ ಕೊಲ್ತಾರೆ ಅಂತ ಹೇಳಿದ್ರೆ ಅವರು ಏನು ಮೃಗಗಳ ಅಲ್ಲ, ಮನುಷ್ಯರ. ಇದನ್ನ ಯಾವೊಬ್ಬ ಭಾರತೀಯರು ಕ್ಷಮಿಸೋದಿಲ್ಲ. ಈಗಾಗಲೇ ನಮ್ಮ ನರೇಂದ್ರ ಮೋದಿಯವರು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಾಗಿದೆ. ಇದು ಕೇವಲ ಸ್ಯಾಂಪಲ್ ಅಷ್ಟೇ. ಯಾಕಂತ ಹೇಳಿದ್ರೆ ಸರ್ಜಿಕಲ್ ಸ್ಟ್ರೈಕನ್ನ ನಾವು ನೋಡಿರೋದು ಈಗಾಗಲೇ ನಮ್ಮ ಮನಸ್ಸಲ್ಲಿ ಈಗಾಗಲೇ ಇದೆ ಅದು. ಆದ್ರಿಂದ ನಾವೆಲ್ಲರೂ ಬಯಸ್ತಾ ಇದ್ದೀವಿ, ನಮಗೆ ಅಹಿಂಸೆಯಿಂದನೇ ಇರಬೇಕು ಅನ್ನೋದನ್ನ ಆಸೆ. ಆದರೆ ಇವ್ರು ಕೊಡ್ತಕ್ಕಂಥ ಒಂದು ಈ ಕೃತ್ಯಗಳನ್ನ, ಅಮಾನವೀಯ ಕೃತ್ಯಗಳನ್ನು ನೋಡಿದಾಗ ಯಾರೊಬ್ಬರು ಸಹಿಸ್ಕೊಂಡಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಶಾಸ್ತಿಯನ್ನ ಈಗಾಗಲೇ ಶುರು ಮಾಡಿದ್ದಾರೆ. ಕೊನೆ ಆಗೋದ್ರೊಳಗಡೆ ಅವ್ರಿಗೆ ಒಂದು ಹಂತವನ್ನ ಕಾಣೇ ಕಾಣ್ತಾರೆ.